ಬೇವು ತೆಗೆಯುವ ಬನ್ನಿ. ಇದು ದೊಡ್ಡ ದೊಡ್ಡ ಬೇವಿನ ಸೊಪ್ಪು, ಇದು ಚಿಕ್ಕದಲ್ಲ, ಇದು ದೊಡ್ಡ.
Hi hello welcome back my YouTube channel. ಯಾರೆಲ್ಲ ಹೊಸೊಬ್ಬರು ವೀಡಿಯೋ ನೋಡ್ತಾ ಇದ್ರ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಗಂಟೆ ಹನ್ನೆರಡು ಆಯಿತು. ನಾನು ಒಂದು ಮೀಟಿಂಗ್ ಇತ್ತು, ಹಾಗೆ ಹೋಗಿ ಬಂದೆ. ಅಲ್ಲೆಲ್ಲ ವೀಡಿಯೋ ಮಾಡಿಲ್ಲ ನಾನು, ಮನೆಯಲ್ಲಿ ಬಂದುಬಿಟ್ಟು ಮಾಡ್ಕೊಳ್ಳೋ ಅಂತೇಳಿ. ನೋಡಿ, ತುಂಬ ಬಿಸಿಲಿದೆ, ತುಂಬ ಹೊರಗಡೆ ಹೋಗೋಕ್ಕಾಗಲ್ಲ, ಅಷ್ಟು ಬಿಸಿಲಿದೆ. ಹಾಗೆಯೇ ಹೊರಗಡೆ ಹೋಗಿ ಒಂದು ಒಂದು ಔಷಧಿದು ತಗೊಂಡು ಬಂದೆ, ಅದನ್ನು ತೋರಿಸ್ತೇನೆ. ಅಮ್ಮ ಏನೋ ಮಾಡ್ತಾ ಇದ್ದಾರೆ. ಇದು ತಗೊಂಡು ಬಂದೆ ನೋಡಿ. ಇದರ ಪರಿಚಯ ಯಾರಿಗಿದೆ, ಯಾರಿಗಾದರೂ ಇದ ಅಂತ ಹೇಳಿ. ನಾವು ಇದಕ್ಕೆ ಬೇಂಗವೆದ ಕೆತ್ತೆ, ಬೇಂಗವೆ ಕೆತ್ತೆ ಅಂತ ಹೇಳ್ತೇವೆ. ನೀವೇನು ಹೇಳ್ತೀರಾ ಇದಕ್ಕೆ? ನೋಡಿ, ಇದ್ರದ್ದು ಕಷಾಯ ಮಾಡಬೇಕು. ಜೀರಿಗೆ ಪಾಡ್ದತ, ಜೀರಿಗೆ ಹಾಕಿ ಇದರ ಕಷಾಯ ಮಾಡಬೇಕು. ಇದನ್ನು ಜಜ್ಜಿಬಿಟ್ಟು ಕಷಾಯ ಮಾಡಬೇಕು. ಇದರದ್ದು ಸಿಪ್ಪೆ ತೆಗಿಬೇಕು, ಜಜ್ಜಿಬಿಟ್ಟು ಕಷಾಯ ಮಾಡಬೇಕು. ಇದರ ಕಷಾಯ ನಾನು ಮಾಡಿದ್ದೇನೆ ನೋಡಿ, ಚಾನಲಲ್ಲಿದೆ. ಕಷಾಯ ಮಾಡಿದೆ ನೋಡಿ, ರೆಡ್ ಕಲರ್ ಆಗುತ್ತೆ, ತುಂಬ ಒಳ್ಳೆಯದು. ಗರ್ಭಿಣಿಯರು ಎನ್ಮ ತಿಂಗಳ ಯಾಕತ್ತ?
ಏಳು ತಿಂಗಳು
ಹ್ಞೂ ಗರ್ಭಿಣಿಯರು ಏಳು ತಿಂಗಳ ನಂತರ ಈ ಕ ಇದರ ಗಂಜಿ ಮಾಡ್ತಾರೆ, ತುಂಬ ಚೆನ್ನಾಗಿ ಆಗತ್ತೆ, ತುಂಬ ಒಳ್ಳೆಯದು.
ಗಂಜಿ
ಮತ್ತು ರಕ್ತ, ನಮ್ಮ ಬಾಡಿಯಲ್ಲಿ ರಕ್ತ ಕಡಿಮೆ ಆದರೆ ಅದರ ಕಷಾಯ ಮಾಡಿ ಕುಡಿಬೇಕು, ಅದು ಒಳ್ಳೆಯದು, ತುಂಬ ಒಳ್ಳೆಯದು.
ರಕ್ತಹೀನತೆ.
ಅದರ ಎಲೆ ನೋಡಿ, ನಿಮಗೆ ಪರಿಚಯ ಇಲ್ಲದ್ರೆ ನಾನು ತೋರಿಸ್ತೇನೆ, ಮರನೂ ತೋರಿಸ್ತೇನೆ ಯಾವ ಥರ ಇರುತ್ತೆ ಅಂತೇಳಿ. ಅದರ ಎಲೆ ಈ ಥರ ಇರುತ್ತೆ ನೋಡಿ, ಇದು ಅದರ ಎಲೆ ನೋಡಿ, ಈ ಥರ ಇರುತ್ತೆ ಎಲೆ. ನಾನು ಎಲೆನೂ ತಗೊಂಡು ಬಂದಿದ್ದೇನೆ, ನಿಮಗೆ ಪರಿಚಯ ಸಿಗಬೇಕಲ್ಲ ಅದಕ್ಕೋಸ್ಕರ. ತುಂಬ ಅಲ್ಲಿ ತುಂಬ ಬಿಸಿಲಿತ್ತು, ಅದಕ್ಕೆ ನಾನು ವಿಡಿಯೋ ಮಾಡ್ಕೊಂಡು ಬಂದೆ. ಅದರ ಎಲೆ ನೋಡಿದ್ರಲ್ವ, ನೋಡಿ ಈ ಥರ ಇರುತ್ತೆ. ಆ ಗಿಡದ ಹತ್ರ ಹೋಗಿಲ್ಲ, ದೊಡ್ಡ ಮರ, ಮರನೂ ತೋರಿಸ್ತೇನೆ ನಿಮಗೆ. ಹಾಗೆಯೇ ಅಮ್ಮ ಏನೋ ಮಾಡ್ತಾಯಿದ್ರೆ ಬನ್ನಿ, ಏನು ಮಾಡ್ತಾರ ಅಂತೇಳಿ ನೋಡುವ. ಜಸ್ಟ್ ಇವಾಗ ಹನ್ನೆರಡು ಹನ್ನೆರಡು ಗಂಟೆಗೆ ಬಂದೆ ನಾನು, ಆದರೆ ಗಿಡದ ಹತ್ರ ಹೋಗಿ ಬಂದಿದ್ದು.
ನೋಡಿ ಏನೋ ಮಾಡ್ತಾ ಇದ್ದಾರೆ, ಲೈಟ್ ಹಾಕೋ ಕತ್ತಲೆ. ಹಾಂ, ಸೇವಿಗೆ ನೋಡಿ, ಶಾವಿಗೆ ಶಾವಿಗೆ ಬೇಯಿಸಿಟ್ಟಿದ್ದಾರೆ ನೋಡಿ, ಸ್ವಲ್ಪ ಬೇಯಿಸಿಟ್ಟಿದ್ದಾರೆ. ಇವಾಗ ಇದನ್ನು ಮಾಡ್ತಾ ಇದ್ದಾರೆ. ಬೊಕ್ಕ ಇನ್ನೇ ಕಾಪು ನಾವು ಕಷಾಯ
ಕಾಪಿ ತರ ಜೋಕ್ಲೆ ಬರ್ಪಾವುದು ಪೇರ್ ಪಾಡ್ದು ಪೇರು
ಅದರ ಅದರ ಕಷಾಯದ್ದು ಅದನ್ನು ನಾವು ಒಣಗಿಸಿ, ಆ ಕೆತ್ತೆ ಇದೆಲ್ಲ ನಾನು ತೋರಿಸ್ತೇನೆ ಇವಾಗ, ಅದನ್ನು ಸಣ್ಣ ಸಣ್ಣದು ಕಟ್ ಮಾಡಿ ಅದನ್ನು ಬಿಸಿಲಲ್ಲಿ ಒಣಗಿಸಿ ಅದರ ಪುಡಿ ಮಾಡಿ ಇಟ್ಕೋಬೇಕು ನಾವು. ಇಟ್ಕೊಂಡ ನಂತರ ಇಟ್ಕೊಂಡು ಅದನ್ನು ಪುಡಿ ಮಾಡಿಬಿಟ್ಟು ಅದು ಕಾಫಿ, ಡೈಲಿ ಕಾಫಿ ಮಾಡಿ ಕುಡಿಬೋದು, ತುಂಬ ಚೆನ್ನಾಗಾಗುತ್ತೆ. ಒಣಗಿಸಬೇಕು, ಚೆನ್ನಾಗಿ ಒಣಗಿಸಬೇಕು. ಬೇವ್ರೇನು ಕಿತ್ಕೊಂಡು ಬಂದೆ ನೋಡಿ, ಇಷ್ಟು ಬೇವ್ರೆ ತಗೊಂಡು ಬಂದೆ. ಹಾಗೇನೆ ಹಾಗೇನೆ ಇದರ ಕಷಾಯ ಮಾಡಬೇಕು ನೋಡಿ, ಈ ಥರ ಕೆಂಪಾಗುತ್ತೆ, ಕಷಾಯನೂ ಕೆಂಪಾಗುತ್ತೆ. ನಿಮಗೆ ಗೊತ್ತಿದ್ದರೆ ನನ್ನ ಕಮೆಂಟಲ್ಲಿ ತಿಳಿಸಿ. ಬೇಂಗವೆ ಅಂತೀವಿ ನಾವು ಇದಕ್ಕೆ, ಬೇಂಗವೆ ಕೆತ್ತೆ, ಬೇಂಗವೆ ಕೆತ್ತೆ ಅಂತೀವಿ. ಶಾವಿಗೆ ಮಾಡ್ತಾ ಇದ್ದಾರೆ, ಅಮ್ಮ ಮಾಡ್ತಾ ಇದ್ದಾರೆ. ಓ, ಯಾರಿಗೆಲ್ಲ ನಮ್ಮ ವಿಡಿಯೋ ಇಷ್ಟ ಆಗುತ್ತೆ ಅವ್ರು ಲೈಕ್ ಕೊಡಿ. ನಿಮ್ಗೆ ಗೊತ್ತಾಯ್ತಲ್ವ ಬೇಂಗವೆ ಯಾವ ಯಾವ ಗಿಡಗಳನ್ನು ಮಾಡಬೇಡಿ. ಬೇಂಗವೆ ಕೆತ್ತೆ ನೋಡಿ, ಅಮ್ಮ ಒಗ್ಗರಣೆ ಹಾಕ್ತಾ ಇದ್ದಾರೆ, ಶಾವಿಗೆ ಮಾಡ್ತಾ ಇದ್ದಾರೆ. ಹಾಯ್ ಪಲ್ಲೆ ಗೊಂಜಿ, ಅಮ್ಮ ಮಾತಾಡೋದಿಲ್ಲ, ಹಾಯ್ ಕಡಿಮೆ ಮಾತಾಡೋದು ಅವರು, ಜಾಸ್ತಿ ಮಾತಾಡಲ್ಲ. ಅದು ಇವಾಗ ಒಂದು ಬೈದು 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 ಅಷ್ಟು ಮಾತಾಡ್ತಾರೆ ಅಷ್ಟೇ, ತುಂಬ ಕಡಿಮೆ ಮಾತಾಡೋದವರು. ಕಡಿಮೆ ಅಂದರೆ ಕಡಿಮೆ ಅಲ್ಲಪ್ಪ, ನನಗೆ ಬೈತಾರಪ್ಪ, ಬೈತಾರೆ. ಪಕ್ಕರು ಜನ ಇಲ್ಲಿದ್ದಾರೆ. ನಾನು ತೋರಿಸ್ತೇನೆ ಆ ಗಿಡದ್ದು ಮರ, ಓಕೆನಾ? ಅವ್ರದ್ದು ಶಾವಿಗೆ ಆಗಲಿ, ಶಾವಿಗೆ ಮಾಡ್ತಾ ಇದ್ದಾರಲ್ಲ. ಇವಾಗ ಉಪ್ಪಿಟ್ಟು ರೆಡಿಯಾಗಿದೆ, ಬನ್ನಿ ಉಪ್ಪಿಟ್ಟು ನೋಡಿ, ಶಾವಿಗೆ ಉಪ್ಪಿಟ್ಟು. ಶಾವಿಗೆ ಉಪ್ಪಿಟ್ಟು ರೆಡಿಯಾಗಿದೆ, ಬನ್ನಿ ತಿನ್ನ. ಫಸ್ಟ್ ಉಪ್ಪಿಟ್ಟು ತಿನ್ನ, ಆಮೇಲೆ ಆ ಗಿಡದ್ದು ಗಿಡ ತೋರಿಸ್ತೀನಿ ನಾನು ನಿಮಗೆ.
ನೋಡಿ, ನಾನು ಟೊಮೆಟೊ ಎಷ್ಟು ತಗೊಂಡೆ ಗೊತ್ತಾ? ನಲ್ವತ್ತು ರೂಪಾಯಿ ಕೆ ಜಿಗೆ ಟೊಮೆಟೊಗೆ. ನಾನು ಅರ್ಧ ಕೆ ಜಿ ತಗೊಂಡು ಬಂದಿದ್ದು ಸಾಕು, ಅರ್ಧ ಕೆ ಜಿ. ಒಂದೊಂದು ಟೊಮೆಟೊ ಹಾಕಬೇಕು, ಜಾಸ್ತಿ ಹಾಕಬಾರ್ದು, ಜಾಸ್ತಿ ತಿನ್ನಬಾರ್ದು ಅಂತೇಳಿ ಅರ್ಧ ಕೆ ಜಿ ಟೊಮೆಟೊ ತಗೊಂಡು ಬಂದೆ ಅಷ್ಟೇ. ಒಂದು ಬಗೆ ಟೊಮೆಟೊ ಮಾತ್ರ. ನಮಗೆಲ್ಲ ತುಂಬ ಒಂದೊಂದು ಸಾರಿ ನಮಗೆ ಕಾಸ್ಟ್ಲಿ ಆಗುತ್ತೆ ತರಕಾರಿನೂ ತಿನ್ನೋಕ್ಕೆ ಆಗಲ್ಲ, ಅಷ್ಟು ಕಾಸ್ಟ್ಲಿ ಆಗುತ್ತೆ. ನಲ್ವತ್ತು ರೂಪಾಯಿ ಕೆ ಜಿಗೆ ಅಲ್ವಾ, ಜಾಸ್ತಿ ಆಯ್ತಲ್ಲ. ನೋಡಿದ್ರಲ್ಲ ಅದು ಸೊಪ್ಪನ್ನು, ಸೊಪ್ಪು ಅದರ ಇದನ್ನು ಅದನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಯಾವುದು ಯಾವುದು ಗಿಡ ಅಂತೇಳಿ ಮಾಡಬೇಡಿ ಸುಮ್ಮನೆ, ಇಲ್ಲಾಂದರೆ ಆಮೇಲೆ ನಾನು ಮಾಡಿದ ಉಪ್ಪಿಟ್ಟು ಅಷ್ಟು ಚೆನ್ನಾಗಾಗಲ್ಲ. ಅದಕ್ಕೆ ನಾನು ಅಮ್ಮನ ಕೈಯಲ್ಲಿ ಮಾಡಿಸೋದು. ಅಮ್ಮನ ಕೈಯಲ್ಲಿ ಮಾಡಿಸಿದಂಗಾಗುತ್ತೆ, ನನಗೆ ಸ್ವಲ್ಪ ಈಸಿನೂ ಆಗುತ್ತೆ, ನನ್ನದು ಕೆಲಸ ಉಳಿತಲ್ವಾ. ಅದಕ್ಕೆ ನಾನು ಮಾಡಿದ್ದು ಚೆನ್ನಾಗಾಗಲ್ಲ. ಇದು ಟೇಸ್ಟ್ ಆಗಿದೆ ನೋಡಿ. ನಾನಾಗೆ ಬೆಳಿಗ್ಗೆ ತಿಂಡಿ ರೆಡಿ ಮಾಡೋಕ್ಕೆ ಹೋಗೋದು ಕಡಿಮೆ, ಯಾಕಂದರೆ ಅವರು ಅವ್ರಿಗೆ ಒಂದೊಂದು ಸರಿ ತಿಂತಾರೆ, ಒಂದೊಂದು ಸರಿ ತಿನ್ನಲ್ಲ. ನಾನು ನನಗೆ ಒಬ್ಳಿಗೋಸ್ಕರ ಅಂತೇಳಿ ನಾನು ಏನು ಮಾಡೋಕ್ಕೆ ಜಾಸ್ತಿ ಹೋಗಲ್ಲ. ಇದು ಮಾಡಿರ್ತೀನಿ ಅಷ್ಟೇ, ಅನ್ನ ಸಾಂಬಾರು ಆ ಥರ ಮಾಡಿರ್ತೀನಿ, ಸಾಕಾಗುತ್ತೆ. ಇವಾಗಂತೂ ಒಂದು ಗಂಟೆ ಆಗಿದೆ ನಾನು ಬಂದು ತಿನ್ನುವಾಗ. ಪರವಾಗಿಲ್ಲ, ಗಂಟೆ ಎಷ್ಟಾದ್ರೇನು, ತಿಂಡಿ ತಿಂದರೆ ಆಯಿತು. ಹೊರಗಡೆ ಕೆಲಸಕ್ಕೆ ಕೆಲಸ ಇದ್ದರೆ ಸ್ವಲ್ಪ ಕಷ್ಟನೇ ಹೋಗೋದು, ನಮ್ಮ ನಮ್ಮ ಕೆಲಸ ನಾವೇ ಮಾಡ್ಕೋಬೇಕಲ್ವ. ಅದಕ್ಕೆ ಸ್ವಲ್ಪ ಹೊರಗಡೆ ಹೋಗಿದ್ದೆ. ಅದು ಮತ್ತು ಅದನ್ನು ಔಷಧಿಗೆ ಅದನ್ನು ತಗೊಂಡು ಬಂದೆ. ಅದು ನಾವು ಕಷಾಯ ಮಾಡಿ ಕುಡಿಬೇಕು, ತುಂಬ ಒಳ್ಳೆಯದು. ರಕ್ತ ಎಲ್ಲ ಕಡಿಮೆ ಆದಾಗ ಅದನ್ನೆಲ್ಲ ಮಾಡಿ ಕುಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ಬೇಂಗವೆ ಕೆತ್ತೆ ಕೇಳಿ, ಯಾರು ಗೊತ್ತಿಲ್ಲ ಅಂದರೆ ಕೇಳ್ಕೊಳ್ಳಿ, ಬೇಂಗವೆ ಕೆತ್ತೆ ಅಂದರೆ ಏನು ಅಂತೇಳಿ. ಹಾಗೆ ಇಲ್ಲಿ ಸೊಪ್ಪು ಇಟ್ಟಿದ್ದೆಲ್ಲ ತೋರಿಸಿದಲ್ಲ, ನಾವು ಸೊಪ್ಪು ತೋರಿಸ್ತೀನಿ ಅಲ್ವಾ, ಅದನ್ನು ನೋಡ್ಕೊಳ್ಳಿ. ಓಕೆನಾ? ಬನ್ನಿ ನಾಷ್ಟ ಮಾಡೋ. ಆಮೇಲೆ ಆ ಮರದ ಗಿಡವನ್ನು ತೋರಿಸ್ತೇನೆ ನಾನು. ಅದು ಮಾಡಿದೆ ನಾನು ವೀಡಿಯೋ ಮಾಡ್ಕೊಂಡು ಬಂದೆ, ಅದನ್ನು ಹಾಕ್ತೀನಿ ನಾನು. ಓಕೆನಾ? ನೋಡಿ ನೋಡಿ ಎಲ್ಲವನ್ನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗುತ್ತಂತೆ ಅನ್ಕೋತೀನಿ ನಾನು. ಈ ವಿಡಿಯೋ ಇಷ್ಟ ಆಗಿಲ್ಲ ಅಂದರೆ ಹೇಳಿ, ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಹಾಕಿ.
ನಾವು ಏನಾದರೂ ಇಷ್ಟು ವಿಡಿಯೋ ಮಾಡ್ತಾ ಇದ್ದೇವೆ ಅಂದರೆ ಏನು ಖುಷಿಯಾಗಿದ್ದೇವೆ ಅಲ್ಲ, ನಮಗೇನು ಅದೇ ಇವ್ರಿಗೆ ಅದೇ ಕೆಲಸ ಮತ್ತು ಬೇರೆ ಬೇರೆ ಥರ ನೋಡೋದು ಆ ಥರ ನೋಡ್ಕೋಬೇಡಿ. ಯಾಕೆಂದರೆ ನಮ್ಮದು ಕೆಲಸ ಅಂತೇಳಿ ನಾವು ಇವ್ರಿಗೇನಪ್ಪ ಶೋ ಮಾಡ್ತಾರೆ ಅಂತೇಳಿ ಶೋ ಮಾಡೋ ವಿಷಯ ಅಲ್ಲ ಇದು. ಇದು ನಮಗೆ ನಮ್ಮ ಎಷ್ಟೋ ನೋವುಗಳನ್ನು ತಿಂದಿರ್ತೀವಿ, ಅದನ್ನು ಮರೆಯೋಕ್ಕೆ ಆಗುತ್ತೆ. ಹಾಗೆಯೇ ಕೆ ಜೀವನ ಕಲಿಯೋಕ್ಕೆ ಅಂತೇಳಿ ಒಂದು ಪ್ಲ್ಯಾಟ್ಫಾರ್ಮ್ ಚೆನ್ನಾಗಿದೆ ನೋಡಿ ಯೂಟ್ಯೂಬ್ ಅಂದರೆ. ನಾನು ಫಸ್ಟ್ ಅನಿಸುವಾಗ ಏನೋ ಅಂದ್ಕೊಂಡಿದ್ದೆ, ಆದರೆ ಇವಾಗ ಇಲ್ಲಿ ಬಂದು ಗೊತ್ತಾಯಿತು ನನಗೆ. ತುಂಬ ಫ್ರೆಂಡ್ಸ್ ಆಗಲಿ, ಅಣ್ಣ ತಮ್ಮ ಆಗಲಿ, ಅಕ್ಕ ತಂಗಿ ಆಗಲಿ ತುಂಬ ಜನ ಸಿಕ್ಕಿದ್ದಾರೆ. ನಿಜವಾಗ್ಲೂ ನಾನು ಪುಣ್ಯ ಪಡ್ದು ಪಡೆದಿದ್ದೇನೆ ಅಂತೇಳಿ ಅಂದ್ಕೋತೀನಿ. ಯಾರೂ ಇಲ್ಲ ಅಂತ ಅಂದ್ಕೊಂಡಿದ್ದೆ ನಿಜವಾಗ್ಲೂ. ಇವಾಗ ತುಂಬ ಜನ ಇದ್ದಾರೆ ಅಂತೇಳಿ ನನಗೆ ಅನಿಸುತ್ತೆ. ಇದೇ ಥರ ಇರಿ ಯಾವಾಗಲೂ ಕೊನೆ ತನಕ, ಇದೇ ಪ್ರೀತಿ ವಿಶ್ವಾಸ ಇಟ್ಕೊಳ್ಳಿ, ಓಕೆನಾ? ಓಕೆನಾ? ಇಟ್ಕೋತೀನಿ ಅಂತೇಳಿ ಅಂದ್ಕೋತೀನಿ. ಹಾಗೆಯೇ ಕಮೆಂಟ್ ಹಾಕಿ ಏನಿದ್ರೂ. ಎಷ್ಟೋ ಜನಕ್ಕೆ ನಾವು ಏನು ಎಂತ ಅಂತೇಳಿ ಗೊತ್ತಿಲ್ಲದೇ ಏನೇನೋ ಮಾತಾಡ್ತಾರೆ, ಏನೇನೋ ಹೇಳ್ತಾರೆ. ಮುಂದುಗಡೆ ಹೇಳೋಕ್ಕಾಗೋದು ಆಗದಿದ್ರೂ ಹಿಂದುಗಡೆ ಹೇಳ್ತಾರೆ. ಅದ್ರ ಅದನ್ನು ಮತ್ತೊಬ್ಬರ ಬಾಯಿಂದ ಕೇಳುವಾಗ ಇನ್ನೂ ಸಂಕಟ ಜೋರು. ಡೈರೆಕ್ಟ್ ನಮ್ಮ ಎದುರುಗಡೆ ಹೇಳಿದರೆ ಏನೂ ಪ್ರಾಬ್ಲಮೇ ಇಲ್ಲ, ಹಿಂದುಗಡೆ ಮಾತಾಡ್ತಾ ಇದ್ದರೆ ನಮ್ಮೊಟ್ಟಿಗೆ ಏನು ಮಾತಾಡಲ್ಲ, ಹಿಂದುಗಡೆ ಮಾತಾಡ್ತಾರೆ. ಅದೆಲ್ಲ ನನಗೆ ಇಷ್ಟ ಆಗಲ್ಲ. ನಾನಂತೂ ಹಿಂದುಗಡೆ ಮಾತಾಡೋಕ್ಕೆ ಹೋಗಲ್ಲ, ಯಾರ ವಿಷಯನೂ ಮಾತಾಡೋಕ್ಕೆ ಹೋಗಲ್ಲ, ನನಗೆ ಇಷ್ಟನೂ ಆಗಲ್ಲ, ನಾನು ಕೇಳೋದು ಇಲ್ಲ. ಏನು ಮಾತಾಡ್ತಾರೋ ಮಾತಾಡ್ತಾ ಇರಲಿ ಅಲ್ವಾ, ನಮ್ಮ ದಾರಿ ನಾವು ನೋಡ್ಕೋಬೇಕು. ನಮ್ಮ ಇದರಲ್ಲಿ ನಮಗೆ ಇಷ್ಟು ಜನ ಯೂಟ್ಯೂಬಲ್ಲಿ ಅಣ್ಣ ತಂಗಿ ತಮ್ಮ ಅಕ್ಕ ತಂಗಿ ಎಲ್ಲರೂ ಇದ್ದಾರೆ. ಖುಷಿ ಆಗುತ್ತೆ ನಮಗೆ, ತುಂಬ ಖುಷಿ ಆಗುತ್ತೆ ನಿಜವಾಗ್ಲೂ. ಇನ್ಯಾರು ಬೇಕು ನಮಗೆ ಅಲ್ವಾ? ನಾನು ಈ ಥರ ಪ್ರೀತಿ ಸಿಗುತ್ತೆ ಅಂತೇಳಿ ಅಂದ್ಕೊಂಡೇ ಇರಲಿಲ್ಲ ನಿಜವಾಗ್ಲೂ ಹೇಳಬೇಕು ಅಂದರೆ. ನಿಮ್ಮ ಹತ್ರ ಮಾತಾಡ್ತಾ ಇದ್ದರೆ ನೋಡಿ, ಇಲ್ಲಿ ಮಾತಾಡ್ತಾ ಇದ್ದರೆ ನನಗೆ ತಿನ್ನಬೇಕು ಅಂತ ಅನ್ನಿಸ್ತಾ ಇಲ್ಲ. ಮಾತಾಡಲಿಕ್ಕಿದ್ರೆ ತುಂಬ ಮಾತಾಡೋಕ್ಕಿರುತ್ತೆ, ನಾನು ತುಂಬ ಮಾತಾಡ್ತೀನಿ. ಹಾಗೆ ಯಾರೇ ಆಗಲಿ ಸಪೋರ್ಟ್ ಮಾಡಿ. ಏನೇ ನಮ್ಮದು ಏನೇ ವಿಷಯ ಇದ್ರೂ ವೀಡಿಯೋಸ್ ನೋಡಿ, ನಿಮಗೆ ಗೊತ್ತಾಗುತ್ತೆ. ಏನೇ ಇದ್ರೂ, ಏನೇ ಫ್ಯಾಮಿಲಿ ಬಗ್ಗೆ ಆಗಲಿ ಏನೇ ಬಗ್ಗೆ ಆಗಲಿ ತಿಳ್ಕೊಬೇಕಾದ್ರೆ ವೀಡಿಯೋಸ್ ನೋಡಬೇಕು. ವೀಡಿಯೋಸ್ ನೋಡಿದರೆ ಮಾತ್ರ ಅರ್ಥ ಆಗೋದು ಕೆಲವ್ರಿಗೆ. ನಾವಂದರೆ ದೂರ ಇರ್ತೀವಲ್ಲ, ಕೆಲವ್ರಿಗೆ ನಾವು ಹತ್ತಿರ ಇದ್ರೂ ಅರ್ಥ ಮಾಡ್ಕೊಳ್ಳೋ ಪರಿಸ್ಥಿತಿ ಇರಲ್ಲ. ಕೆಲವೊಬ್ರಿಗೆ ಎಷ್ಟು ಹತ್ತಿರ ಇದ್ರೂ ನಾವು ಏನು ಎಂತ ಅಂತೇಳಿ ಅರ್ಥನೇ ಮಾಡ್ಕೊಳ್ಳಲ್ಲಪ್ಪ ಅನ್ನೋದೇ ದೊಡ್ಡ ಇದು ಟೆನ್ಷನ್.
ದೂರ ಇದ್ದವ್ರಿಗೆ ಅರ್ಥ ಆಗುತ್ತೆ, ಹತ್ತಿರ ಇದ್ದವ್ರಿಗೆ ಕೆಲವೊಬ್ಬರಿಗೆ ಅರ್ಥ ಆಗಲ್ಲ. ಮತ್ತು ಒಂದು ಫ್ರೆಂಡ್ಸ್ ಅಂತ ಹೇಳಿದ್ರೆ ಖಾಲಿ ಫಸ್ಟ್ ಫ್ರೆಂಡ್ಸ್ ಫಸ್ಟ್ ಫಸ್ಟಲ್ಲಿ ಮಾತ್ರ ಒಳ್ಳೆಯದು ಅಂತೆಲ್ಲ, ಕೊನೆ ತನಕ ಅದನ್ನು ಉಳಿಸ್ಕೊಂಡು ಹೋಗಬೇಕು. ಅದು ಫ್ರೆಂಡ್ಸ್ ಫ್ರೆಂಡ್ಶಿಪ್ಪು. ಫ್ರೆಂಡ್ಸ್ ಅಂತೇಳಿ ನಾಲ್ಕು ಜನದ ಎದುರುಗಡೆ ಹೇಳ್ಕೊಂಡು ತಿರುಗಾಡೋದಲ್ಲ, ಅದು ಫ್ರೆಂಡ್ಸ್ ಫ್ರೆಂಡ್ಸ್ಗೆ ಮಾಡುವ ಇದಲ್ಲ. ಫ್ರೆಂಡ್ಸ್ ಅಂದರೆ ಅದನ್ನು ನಾವು ಕೊನೆ ತನಕ ಉಳಿಸ್ಕೊಳ್ಬೇಕು. ಹಾಗೆಯೇ ಅಕ್ಕ ತಂಗಿ ಅಂತ ಹೇಳಿದ್ರೆ ಅದನ್ನು ಕೊನೆಯ ತನಕ ಉಳ್ಕಿಸ್ ಉಳಿಸ್ಕೊಂಡು ಹೋಗಬೇಕು. ಅರ್ಧಕ್ಕೆ ಕೈ ಬಿಟ್ಟು ನಾಲ್ಕು ದಿನಕ್ಕೆ ಮಾತಾಡಿಬಿಟ್ಟು ಹೋಗುವಂಥ ಫ್ರೆಂಡ್ಸ್ ಯಾವತ್ತೂ ನಮಗೆ ಇಷ್ಟನೂ ಆಗಲ್ಲ ಅಲ್ವಾ? ಹಾಗೆಯೇ ಅದೇ ನಾನು ಹೇಳೋದು, ಕೊನೆ ತನಕ ಉಳಿಸ್ಕೊಳ್ಳಿ. ಏನೇ ಕೋಪ ಆಗಲಿ, ಜಗಳ ಆಗಲಿ, ಏನೇ ಬಂದ್ರೂ ಅದನ್ನು ಅರ್ಧ ಅಲ್ಲೇ ಬಿಟ್ಟುಬಿಡಿ. ನನ್ನ ಅಣ್ಣ ತಮ್ಮ, ನನ್ನ ಅಕ್ಕ ತಂಗರಿಗೆ, ಹಾಗೆ ನನ್ನ ಫ್ರೆಂಡ್ಸ್ ಅವ್ರಿಗೆಲ್ರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ಕೊನೆ ತನಕ ಇರ್ತೀರಲ್ವ? Thank you. ಬನ್ನಿ ನಾಷ್ಟ ಮಾಡ.
ನೋಡಿ, ಇದೇ ಮರದ ಹತ್ತಿರ ನಾನು ಹೋಗಿ ಬಂದಿದ್ದು. ಇದು ಬೇಂಗವೆ ಮರ ಅಂತೀವಿ ನಾವು. ನೀವು ಯಾವ ಮರ ಅಂತೀರಾ? ಇದರ ಸೊಪ್ಪು ತೋರಿಸಿದೆ ನಾನು. ಇದರ ಸೊಪ್ಪು ನಿಮಗೆ ಪರಿಚಯ ಇದ ನೋಡಿ ನೋಡ್ಕೊಳ್ಳಿ. ಇದು ಬೇಂಗವೆ ಮರ ಅಂತೀವಿ. ಇದು ನಾವು ರೆಡ್ ಕಲರ್ ಬರುತ್ತೆ ಇದು. ಇದರ ಇದನ್ನು ನಾವು ಗಿಡ ಕಟ್ ಮಾಡುವಾಗ ಇದರ ನಾವು ಸಿಪ್ಪೆ ತೆಗಿತೇಲ್ವಾ, ಆವಾಗ ರೆಡ್ ಕಲರ್ ಬರುತ್ತೆ. ಇದು ರೆಡ್ ಕಲರ್ ಕಷಾಯನೂ ರೆಡ್ ಆಗುತ್ತೆ. ತುಂಬ ಆರೋಗ್ಯವಾಗಿರುವ ಕಷಾಯ ಇದು ಬೇಂಗವೆ ಅಂತೇಳಿ. ಗರ್ಭಿಣಿಯರಿಗೆ ಏಳು ತಿಂಗಳಲ್ಲಿ ನೋಡಿ ಕೊಡ್ತಾರೆ ಇದನ್ನು ಕಷಾಯ ಮಾಡಿ ನಮ್ಮ ಕಡೆ. ನೀವು ಕುಡಿತೀರಾ ಅಂತೇಳಿ ಹೇಳಿ, ಇದು ಮಾಡಿದ್ದೀರಾ ಅಂತೇಳಿ. ಆದರೆ ಇದು ಅಂತೂ ತುಂಬ ಆರೋಗ್ಯಕರ ಗಿಡ ಇದು ಬೇಂಗವೆ. ನೋಡಿ, ನಾವು ಈ ಥರ ಕೆತ್ತೆ ತೆಗಿತೇವೆ, ಅದನ್ನು ಕೆತ್ತೆ ಅಂತೀವಿ. ನೀವು ಹೇಗೆ ಏನಂತೀರ ಹೇಳಿ, ನಂಗೆ ಗೊತ್ತಿಲ್ಲ. ನೋಡಿ, ಈ ಥರ ತೆಗಿಬೇಕು. ಈ ಥರ ತೆಗೆದು ಇದರ ಸಿಪ್ಪೆ ಕ್ಲೀನ್ ಮಾಡಿಬಿಟ್ಟು ನಾನು ಫಸ್ಟ್ ತೋರಿಸಿದೆಲ್ವ ಅದೇ ಇದು. ಈ ಥರ ನಾನು ತಗೊಂಡು ಬಂದಿದ್ದು. ಅನ್ ತುಂಬ ಬಿಸಿಲಿತ್ತು. ನಾನು ಕ ಮತ್ತು ನಾನು ವೀಡಿಯೋ ಮಾಡ್ಕೊಂಡು ಬಂದೆ ಕರೆಕ್ಟಾಗಿ. ನಾನು ಅದು ಬೇರೆ ಕಡೆ ಹೋಗೋಕ್ಕಿತ್ತು. ಹಾಗೆಯೇ ಬರುವಾಗ ಈ ಮರದ ಹತ್ರ ಹೋಗಿ ನಾನು ಈ ಇದನ್ನು ತಗೊಂಡು ಬಂದಿದ್ದು ನೋಡಿ. ಚಿಕ್ಕವರಿಂದ ದೊಡ್ಡವರವರೆಗೂ ಇದು ಕುಡಿಬೋದು, ಏನೂ ಆಗಲ್ಲ, ಅಷ್ಟು ಒಳ್ಳೆಯ ಕಷಾಯ ಇದು. ನಿಮಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೋತೀನಿ. ನೋಡಿ, thank you, thank you so much. ಯಾವುದು ವಿಡಿಯೋ ಮಾಡಲಿಕ್ಕಾದ್ರೂ ತುಂಬ ಕಷ್ಟಪಟ್ಟು ವಿಡಿಯೋ ಮಾಡಬೇಕಾಗತ್ತೆ, ಎಲ್ಲ ಕಾಲು ಬುಡಕ್ಕೆ ಬರಲ್ಲ. ಅದಕ್ಕೋಸ್ಕರ ಲೈಕ್ ಕೊಡಿ, ಕಮೆಂಟ್ ಹಾಕಿ ನಿಮಗೆ ಇಷ್ಟ ಆದರೆ. Thank you. ನಾನು ನೋಡಿ ನಮ್ಮ ಫ್ರೆಂಡ್ ಮನೆಗೆ ಹೋಗಿ ನಾನು ಅದನ್ನು ಕಿತ್ಕೊಂಡು ಬಂದಿದ್ದೇನೆ. ಇದು ಅವರ ಮನೆ ಅಲ್ಲಿ ಕಾಣಿಸ್ತಾ ಇರೋದು. Thank you all, bye bye. Next ವಿಡಿಯೋದಲ್ಲಿ ಸಿಗುವ.